ಥಾಯ್ಲೆಂಡ್ನ ಪಟ್ಟಾಯಂನಲ್ಲಿ ನಡೆದ 2025ರ ಸಾಲಿನ ಮಿಸ್ಟರ್ ಅಂಡ್ ಮಿಸಸ್ ಪ್ರೊ ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ನಲ್ಲಿ ಭಾರತದ ಕೀರ್ತಿಯನ್ನ ಪ್ರಪಂಚಾದ್ಯಂತ ಸಾರಿದ ಕನ್ನಡದ ಕಣ್ಮಣಿ ನವೀನ್ ಅಪ್ಪು. ಥಾಯ್ಲೆಂಡ್ನ ಪಟ್ಟಾಯಂನಲ್ಲಿ ನಡೆದ 2025ರ ಸಾಲಿನ Mister and Missus World Pro ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ ಬಾಡಿ ಬಿಲ್ಡಿಂಗ್ನಲ್ಲಿ ಕರ್ನಾಟಕದ ರಾಜ್ಯದ ಬನ್ನೇರುಘಟ್ಟದ ನವೀನ್ ಅಪ್ಪು ವಿಶ್ವ ಚಾಂಪಿಯನ್ಶಿಪ್ ವಿಜೇತರಾಗಿ ದೇಶಕ್ಕೆ ಹೆಮ್ಮೆ ತಂದಿದ್ದಾರೆ. United World Sports and Fitness Federation ಆಯೋಜನೆಯಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ ಮತ್ತು ವರ್ಲ್ಡ್ ಚಾಂಪಿಯನ್ಶಿಪ್ ಎರಡರಲ್ಲೂ ಪ್ರಥಮ ಸ್ಥಾನ ಪಡೆದುಕೊಳ್ಳುವ ಮೂಲಕ ನವೀನ್ ಅಪ್ಪು ಈ ಸಾಧನೆ ಮಾಡಿದ ಮೊದಲ ಕನ್ನಡಿಗರೆನಿಸಿಕೊಂಡಿದ್ದಾರೆ. 90+ ಕೆಜಿ ವಿಭಾಗದ ಬಾಡಿ ಬಿಲ್ಡಿಂಗ್ನಲ್ಲಿ ಪ್ರಥಮ ಸ್ಥಾನ ಪಡೆದುಕೊಳ್ಳುವ ಮೂಲಕ ನವೀನ್ ಅಪ್ಪು 11 ವಿವಿಧ ದೇಶಗಳ ಬಾಡಿ ಬಿಲ್ಡರ್ಗಳನ್ನು ಹಿಂದಿಕ್ಕಿ ಈ ವಿಶೇಷ ಸಾಧನೆ ಮಾಡಿದ ಮೊದಲ ಕನ್ನಡಿಗ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಥಾಯ್ಲೆಂಡ್ನ ಪಟಾಯದಲ್ಲಿ ನಡೆದಿದ್ದ 2025ರ ಸಾಲಿನ Mister and Missus World Pro ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಉತ್ತಮ Karnataka Body Builders and Fitness Association ಪರವಾಗಿ ಭಾರತೀಯ ಪ್ರತಿನಿಧಿಯಾಗಿ ನವೀನ್ ಅಪ್ಪು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ನವೆಂಬರ್ 28ರಂದು ನಡೆದ ಏಷ್ಯನ್ ಚಾಂಪಿಯನ್ಶಿಪ್ ಸ್ಪರ್ಧೆ ಹಾಗೂ 29ರಂದು ವಿಶ್ವ ಚಾಂಪಿಯನ್ ಸ್ಪರ್ಧೆ ಎರಡರಲ್ಲೂ ಮಹತ್ವದ ಸಾಧನೆ ಮಾಡಿದ ನವೀನ್ ಅಪ್ಪು ಸ್ಪರ್ಧಾ ಕಣದಲ್ಲಿದ್ದ ಸುಮಾರು 600ಕ್ಕೂ ಹೆಚ್ಚು ಸ್ಪರ್ಧಿಗಳ ಹಣಾಹಣಿಯಲ್ಲಿ ಬಾಡಿ ಬಿಲ್ಡಿಂಗ್, ವೇಟ್ ಲಿಫ್ಟಿಂಗ್ ಹಾಗೂ ಆರ್ಮ್ ರೆಸ್ಲಿಂಗ್ ವಿಭಾಗಗಳಲ್ಲಿ ಮೊದಲ ಸ್ಥಾನ ಪಡೆದುಕೊಂಡದ್ದು. ವಿಶ್ವ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಜಗತ್ತಿನ 20 ವಿವಿಧ ದೇಶಗಳ ಸ್ಪರ್ಧಿಗಳು ಅಖಾಡದಲ್ಲಿದ್ದರು. ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಸುಮಾರು 7-8 ರಾಷ್ಟ್ರಗಳ ಸ್ಪರ್ಧಿಗಳು ಭಾಗವಹಿಸಿದ್ರು. ಕರ್ನಾಟಕದ ಹೆಮ್ಮೆಯ ಪುತ್ರ ನವೀನ್ ಅಪ್ಪು ಅವರು ಈವರೆಗೆ ಸುಮಾರು 25 ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದು, ಬಹುತೇಕ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನ ಗಳಿಸಿಕೊಂಡಿದ್ದಾರೆ. 4 ಬಾರಿ ಮಿಸ್ಟರ್ ಇಂಡಿಯಾ ಸ್ಪರ್ಧೆಯಲ್ಲಿ, ಸುಮಾರು 7 ಬಾರಿ ಮಿಸ್ಟರ್ ಕರ್ನಾಟಕ ಹಾಗೂ 3 ಬಾರಿ ಮಿಸ್ಟರ್ ಸೌತ್ ಇಂಡಿಯಾ ಸ್ಪರ್ಧೆಯಲ್ಲಿ ವಿಜೇತರಾಗಿರುವ ನವೀನ್ ಅಪ್ಪು 2018ರಲ್ಲಿ ಮಿಸ್ಟರ್ ಬೆಂಗಳೂರು ಕೀರ್ತಿಗೂ ಪಾತ್ರರಾಗಿದ್ದರು ಮತ್ತು ಮೈಸೂರು ದಸರಾ ಬಾಡಿ ಬಿಲ್ಡಿಂಗ್ ಪ್ರದರ್ಶನದಲ್ಲಿ ಭಾಗವಹಿಸಿದ್ರು. ಮೂಲತಃ ಕರ್ನಾಟಕದ ಬೆಂಗಳೂರಿನ ಬನ್ನೇರುಘಟ್ಟ ಸಮೀಪದ ಕಲ್ಕೆರೆ ಗ್ರಾಮದಲ್ಲಿ ವಾಸವಿರುವಂತಹ ನವೀನ್ ಅಪ್ಪುರವರ ಸಾಧನೆಗೆ ಕುಟುಂಬ ಮತ್ತು ಸ್ನೇಹಿತರಿಂದ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ವಿಶೇಷವಾಗಿತ್ತು. Bureau report Chandugowda, NKS TV4, Bengaluru.
ಎಲ್ಲ ಅಕ್ಕಪಕ್ಕ ಮನೆಗಳವರು, ಅವ್ರ ಕುಟುಂಬ ನಮ್ಮ ಫ್ಯಾಮಿಲಿಗೆಲ್ಲ ತುಂಬ ಹತ್ರದ ಸಂಬಂಧ. ಹೀಗೆ ಭಾಳ ಆತ್ಮೀಯವಾಗಿದ್ವಿ. ಆಗ್ಲಿಂದನೇ ಅಪ್ಪು ತುಂಬ ಚಿಕ್ಕ ಏಜು, ನಾ SSLC 9th standard ಅಂದ್ಕೊಳ್ತೀನಿ, 9th 8th 9ತಲ್ಲಿ. ಆವಕ್ಕೆ ಸ್ವಲ್ಪ ಫಿಟ್ನೆಸ್ ಮೇಂಟೆನೆನ್ಸ್. ಈ ಕರಾಟೆಗೆ ಫಸ್ಟು ಹೋಗಿದ್ದು ಅಪ್ಪು ಕರಾಟೆಗೆ ಪ್ರಾಕ್ಟೀಸ್ಗೆ. ಸ್ಕೂಲಲ್ಲಿ, ಆ ಸ್ಕೂಲ್ ಅಚಲ ವಿದ್ಯಾಮಂದಿರ ಸ್ಕೂಲಲ್ಲಿ ಕರಾಟೆ ಮಾಸ್ಟ್ರು ಬಂದಿದ್ರು. ಎಲ್ಲರಿಗೂ ಕರಾಟೆ ಹೇಳ್ಕೊಡ್ಬೇಕು ಅಂತ ಹೇಳಿದಾಗ ಅದರಲ್ಲೂ ಟಾಪರ್. ಸ್ಕೂಲಲ್ಲಿ ಇದ್ದಾಗಿಂದನೇ 8ನೇ ಕ್ಲಾಸು, 9, 10, ಆ 3 ವರ್ಷನೂ ಆ ಕರಾಟೆನಲ್ಲಿ ನಮ್ಮ ಅಪ್ಪು ತುಂಬ ಟಾಪರ್. ಆಗ ನೋಡಿದಂಥ ಅಪ್ಪು ಎಲ್ಲದರಲ್ಲೂ ಸ್ಪೋರ್ಟ್ಸಲ್ಲಿ ಟಾಪ್ ಆಗೇ ಬರ್ತಿದ್ದ. ಅದಾದ್ಮೇಲೆ ಏನಾಯಿತು, SSLC ಮುಗ್ತಾ, SSLC ಇದ್ದಂಗೆ ಜಿಮ್ಗೆ ಸೇರ್ಕೊಂಡ. ಜಿಮ್ಮು SSLC ರಾಜ್ಯದಲ್ಲಿ ಜಿಮ್ಗೆ ಸೇರ್ಕೊಂಡು ಈ ಕಗ್ಗಲಿಪುರ ಹತ್ರ ಒಂದು ಜಿಮ್ಗೆ ಹೋಗ್ತಿದ್ದ. ಯಾರು ವೆಯ್ಟ್ ಜಾಸ್ತಿ ಎತ್ತಾರೆ ಅಂತ ಹೇಳ್ಬಿಟ್ಟು ಜೂನಿಯರ್ಗಳಲ್ಲಿ ಸೀನಿಯರ್ ಅಂತಿತ್ತು. ಆ ಜೂನಿಯರಲ್ಲಿ ಅವತ್ತು ಆ ಜಿಮ್ಮಲ್ಲಿ ಫಸ್ಟ್ ಬಂದಿದ್ದು ನಂಗೆ ತುಂಬ ಚೆನ್ನಾಗಿ ನೆನಪಿದೆ. ಆ ಜಿಮ್ಮಲ್ಲಿ ಫಸ್ಟ್ ಬಂದಾಗಲೂ ಅಷ್ಟೇ, ನಾನು ವೆಯ್ಟ್ ಎತ್ತೋದ್ರಲ್ಲಿ ಈ ಥರ ಜಿಮ್ ಮಾಡೋದ್ರಲ್ಲಿ ನಾನು ಫಸ್ಟ್ ಬಂದೆ. ಆವಾಗ್ಲಿಂದಾನೇ ಮೈಗೂಡಿಸ್ಕೊಂಡಿದ್ದು ಒಬ್ಬ ವ್ಯಕ್ತಿ ಅಪ್ಪು. ಆ SSLC 16 ವರ್ಷ ಹುಡುಗನಾಗಿದ್ದಾಗ ಮಾಡ್ಕೊಂಡಿದ್ದು. 2011ರಲ್ಲಿ ಪೂರ್ತಿ ತನ್ನನ್ನು ತೊಡಗಿಸ್ಕೊಂಡಿದ್ದು ಜಿಮ್ಗೆ ಅಂತೇಳಿ 2011ರಲ್ಲಿ ಅಲ್ವಾ ಅಪ್ಪು? 2011ರಲ್ಲಿ. 2018ರಲ್ಲಿ ಫಸ್ಟ್ ಟ್ರೋಫಿ ಬರುತ್ತೆ, ಫಸ್ಟು ಅವಾರ್ಡ್ ಬರುತ್ತೆ 2018ರಲ್ಲಿ. ಮಿಸ್ಟರ್ ಬೆಂಗಳೂರು ಬಂದಾಗ ನಿಮಗೆಲ್ಲ ನೆನಪಿರಲಿ, ಅಷ್ಟಿಷ್ಟು ಖುಷಿ ಪಟ್ಟವರಲ್ಲ ನಾವು. ಮಿಸ್ಟರ್ ಬೆಂಗಳೂರು ಬಂದ್ಬಿಡ್ತಾ ಎಷ್ಟು ತುಂಬ ದೊಡ್ಡ ಅಚೀವ್ಮೆಂಟ್ ಆಯಿತು, ನಮ್ಮ ಬೆಂಗಳೂರಲ್ಲೇ ಆಯಿತು. ಅದಾದಮೇಲೆ ಅಲ್ಲೂ ಎಲ್ಲೂ ಕುಗ್ಲಿಲ್ಲ ಅಪ್ಪು. ಒಬ್ಬ ಹುಡುಗ ವಿದ್ಯಾರ್ಥಿಯಾಗಿದ್ದಾಗ, ಬಾಲಕನಾಗಿದ್ದಾಗ ಒಬ್ಬ ಏನಾಗಬೇಕು, ಗುರುಗಳಿಗೆ ಶಿಷ್ಯನಾಗಿರ್ಬೇಕು, ತಂದೆ ತಾಯಿಗೆ ಒಳ್ಳೆ ಮಗನಾಗಿರ್ಬೇಕು, ಸಮಾಜಕ್ಕೆ ಒಂದು ಸಂದೇಶ ಕೊಡುವಂತನಾಗಿರ್ಬೇಕು. ಮುಂದೆ ಅವನು ಸಾಂಸಾರಿಕ ಜೀವನಕ್ಕೆ ಬಂದಾಗ ಹೆಂಡ್ತಿ ಮಕ್ಕಳಿಗೆ ಅವಂತ ಗಂಡನಾಗಿರ್ಬೇಕು, ಒಂದು ಸಾಂಸಾರಿಕ ಜೀವನವನ್ನು ರೂಪಿಸ್ಕೊಳ್ಬೇಕು, ಮಕ್ಕಳಿಗೆ ತಂದೆ ತಾಯಿ ಆಗಿರ್ಬೇಕು. ಇವೆಲ್ಲನೂ ಜೊತೆನಲ್ಲೇ ಮೈಗೂಡಿಸ್ಕೊಂಡು ಅಪ್ಪು ನವೀನ್ ಏನಿವ್ರು ಇದಾರಲ್ಲ, ಇವ್ರ ಸಾಧನೆ ಒಂದು ದಿನದ್ದಲ್ಲ, ಒಂದು ದಿನ ರಾತ್ರಿ ನೆನ್ನೆ ಮಾಡಿ ಇವತ್ತು ಬೆಳಕಿಗೆ ಬಂದಿರೋದಲ್ಲ, ವರ್ಷಾನುಗಟ್ಲೆಯಿಂದ ಸಹ ಕಷ್ಟಪಟ್ಟಿರೋದು. ಎಲ್ಲಿ ಬನ್ನೇರುಘಟ್ಟ, ಎಲ್ಲಿನ ಮಿಸ್ಟರ್ ವರ್ಲ್ಡು, ಎಲ್ಲಿನ ಏಷ್ಯನ್ ಕಾಂಟಿನೆಂಟು, ಎಲ್ಲಿನ ಮಿಸ್ಟರ್ ಇಂಡಿಯಾ, ಈ ಹಂತಕ್ಕೆ ಬರಬೇಕು ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಮತ್ತು ಮೈಸೂರು, ಕೃಷ್ಣಗಿರಿ, ಧರ್ಮಪುರಿ, ಈ ಮೈಸೂರು ದಸರಾ ಎಲ್ಲ ಚಾಂಪಿಯನ್ಶಿಪ್ಪಲ್ಲಿ ಎಲ್ಲದರಲ್ಲೂ ಭಾಗವಹಿಸ್ತಾನೆ. ರಾತ್ರಿ ಹಗಲು ಮನೆಗೆ ಮಗನಾಗಿ ಮನೇಲಿ ದುಡಿದು ಸಂಪಾದನೆ ಮಾಡಿ ಆ ದುಡ್ಡನ್ನೆಲ್ಲ ಇವ್ರ ತಾತ ಅವ್ರು ತುಂಬ ಕಷ್ಟಪಡ್ತಾರೆ, ಅವರೆಲ್ಲ ಸಹಾಯ ಮಾಡಿ ದಿನದಿಂದ ದಿನಕ್ಕೆ ಒಂದೊಂದಷ್ಟು ದುಡ್ಡನ್ನು ಸಂಪಾದನೆ ಮಾಡಿಕೊಂಡು ಅದು ಜೀವನನೂ ಕಟ್ಕೊಂಡು ಇದನ್ನು ಆಮೇಲೆ ಪ್ರೊಫೆಷ್ನಲ್ ಆಗಿ ಇದನ್ನು ಇಷ್ಟೆಲ್ಲ ಈ ಹಂತಕ್ಕೆ ಬರೋದಕ್ಕೆ ತುಂಬ ಕೆಳಮಟ್ಟದಿಂದ ತುಂಬ ಶ್ರಮಪಟ್ಟು ಡೆಡಿಕೇಶನ್ ಆಗಿ ರಾತ್ರಿ ಹಗಲು ಅಂದಿರ ಒಂದು ದಿನ ಯಾವುದೊಂದು ಕೆಟ್ಟ ಅಭ್ಯಾಸಕ್ಕೆ ಹೋಗಲಿಲ್ಲ, ಒಬ್ಬರ ಜೊತೆಲಿ ಸೇರಿ ಪಾರ್ಟಿ ಗೀಟಿ ಮಾಡೋಕೆ ಹೋಗಲಿಲ್ಲ, ಒಬ್ಬರ ಜೊತೆಲಿ ಹೋಗಿ ಟ್ರಿಪ್ಪು ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗಲಿಲ್ಲ, ಇನ್ನೊಂದು ಮತ್ತೊಂದು ಎಲ್ಲೂ ಹೋಗ್ದಿರಾ ಪ್ರತಿನಿತ್ಯ ಕನ್ಸಲ್ಲಿ ಅವ್ನ ಎಬ್ಬರ್ಸು ಕೇಳಿದ್ರು ಎಲ್ಲಿ ಇವಾಗ ಏನು ಮಾಡ್ಬೇಕು ವರ್ಕೌಟ್ ಅಂದರೆ ಪುಷಪ್ ಏನು ಎತ್ಕೊಬೇಕು, ಥೈಸ್ಗೆ ಏನು ಮಾಡಬೇಕು, ಚೆಸ್ಟ್ಗೆ ಏನು ಮಾಡಬೇಕು ಅನ್ನೋದೇ ಅವ್ನ ಮೈಂಡಲ್ಲಿ ಓಡ್ತಾ ಇರ್ತದೆ. ಅವ್ನು ಯಾವಾಗೂ ಸದಾಕಾಲ 24 ಗಂಟೆ ಮೈಯೆಲ್ಲ gym gym gym, fitness maintain ಮಾಡಬೇಕು, ಸ್ಪೋರ್ಟ್ಸ್ ಏನು ಮೈಗೂಡಿಸ್ಕೊಂಡದ್ದು ಕರಾಟೆ, ಜಿಮ್ಮು ಇದೆಲ್ಲ ಮಾಡ್ಕೊಂಬಂದು ಬಂದಿರೋ ಕಷ್ಟ ಸುಖಗಳೆಲ್ಲ ಎದುರಿಸಿ ಸಾಂಸಾರಿಕ ಜೀವನವನ್ನು ಕಟ್ಕೊಂಡು ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಹೆಂಡ್ತಿಗೆ ಒಳ್ಳೆ ಗಂಡನಾಗಿ ತುಂಬ ಪರ್ಫೆಕ್ಟ್ಫುಲ್ ಆಗಿ ಒಂದು ಲೈಫನ್ನು ಲೀಡ್ ಮಾಡಿದ್ದಾನೆ ಅಂದರೆ ನಮ್ಮ ಅಪ್ಪು. ಈ ನವೀನ್ ಅವ್ರ ಸಾಧನೆ ಇವತ್ತು ಮಿಸ್ಟರ್ ಬೆಂಗಳೂರಿಂದ ಮಿಸ್ಟರ್ ಕರ್ನಾಟಕಗೆ ಹೋಯ್ತು, ಮಿಸ್ಟರ್ ಕರ್ನಾಟಕದಿಂದ ಮಿಸ್ಟರ್ ಸೌತ್ ಇಂಡಿಯಾ ಆಯಿತು. ಸೌತ್ ಇಂಡಿಯಾಯಿಂದ ಇಂಡಿಯನ್ ಮಿಸ್ಟರ್ ಇಂಡಿಯಾ ಆಯಿತು. ಮಿಸ್ಟರ್ ಇಂಡಿಯಾಯಿಂದ ಏಷ್ಯನ್ ಟೆರಿಟರಿ ಕಾಂಟಿನೆಂಟಿಗೆ ಬಂತು. ಏಷ್ಯನ್ ಕಾಂಟಿನೆಂಟಿಂದ ಮಿಸ್ಟರ್ ವರ್ಲ್ಡನ್ನು ಇವತ್ತು ಬನ್ನೇರುಘಟ್ಟದಲ್ಲಿ ಈ ಪರಿಸರದಲ್ಲಿದ್ದಂಥ ಒಬ್ಬ ಯುವಕ ಈ ಮಟ್ಟಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 20 ದೇಶಗಳ ಮಧ್ಯೆ, 20 ದೇಶಗಳಂದರೆ ದೇಶ ವಿದೇಶಗಳ ಎಂತೆಂಥವರೆಲ್ಲ ಬಂದಿರ್ತಾರೆ, ಅವ್ರನ್ನೆಲ್ಲ ಮೀರಿಸಿ ನಮ್ಮ ಕರ್ನಾಟಕದ ಹುಡುಗ, ನಮ್ಮ ಊರಿನ ಒಬ್ಬ ಯುವಕ ಈ ಒಂದು ಸಾಧನೆ ಮಾಡಿರೋದು ನಮ್ಮೆಲ್ಲರಿಗೂ ಖುಷಿ ಕೊಡೋವಂಥದ್ದು. ಆ ಸಾಧನೆನ ನಾವು ಕೊಂಡಾಡಬೇಕು ಅಂತೇಳಿ ಈ ಒಂದು ಸಿಚುವೇಶನ್ಲಿ ಈ ಒಂದು ಇವತ್ತಿನ ದಿನ ಇವೆಂಟ್ ಇಟ್ಕೊಂಡಿದ್ವಿ. ಆದರೆ ಅವ್ರ ಕುಟುಂಬ ಎಷ್ಟು ಶ್ರಮ ಪಟ್ಟಿದೆ ಅಂತ ಹೇಳಿದ್ರೆ, ಅವರು ನಮ್ಮ ತಂಗಿ ಪುನೀತಾ ಅವರಂತೂ ಅಷ್ಟಿಷ್ಟು ಶ್ರಮ ಪಟ್ಟಿಲ್ಲ. ದಿನನಿತ್ಯ ಒಂದೊಂದು ಗಳಿಗೇನು ಅಪ್ಪು ಮರ್ತರು ತನ್ನ ಪತ್ನಿಯವ್ರ ಧರ್ಮಪತ್ನಿಯವ್ರು ಮರೀದಿರ ಅವಾಗೆಲ್ಲ ಏನೇನೆಲ್ಲ ಬೇಕು ಆ ಫುಡ್ಡನ್ನು ಕೊಟ್ಟು ಆ ಟೈಮ್ ಟು ಟೈಮು ಅವರು ಎದ್ದು ಇವ್ರು ಸರಿಸಮಾನವಾಗಿ ನಿಂತು ಜಿಮ್ಮನ್ನು ನಡ್ಸ್ಕೊಂಡು ಹೋಗೋದು, ಈ ಒಂದು ಇಷ್ಟು ದೊಡ್ಡ ಜಿಮ್ಮನ್ನು ಮಾಡಿ ಅದನ್ನು ನಡ್ಸ್ಕೊಂಡು ಹೋಗೋದ್ರ ಜೊತೆಯಲ್ಲಿ ಜವಾಬ್ದಾರಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸ ನೋಡಿಕೊಂಡು, ಕುಟುಂಬ ವ್ಯವಸ್ಥೆನ ನೋಡಿಕೊಂಡು, ತನ್ನ ಆರೋಗ್ಯ ನೋಡಿಕೊಂಡು, ತನ್ನ ಆಗು ಹೋಗುಗಳನ್ನೆಲ್ಲ ನೋಡಿಕೊಂಡು ಈ ಒಂದು ಮಟ್ಟಕ್ಕೆ ಬಂದಿರೋದು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮಾಡಿರುವಂಥದ್ದು ನಮ್ಗೆ ಒಂದು ಹೆಮ್ಮೆ ಕೊಡ್ತಾ ಇದೆ. ಇವರನ್ನೇ ಎಲ್ಲರೂ ಸ್ಫೂರ್ತಿಯಾಗಿ ತಗೊಂಡು ಇವರದ್ದೇ ಆದರ್ಶವಾಗಿ ಎಲ್ಲರೂ ಕೂಡ ಆಗಲಿ ಅಂತೇಳಿ ತುಂಬ ನಾನು ಕಳಕಳಿಯಿಂದ ಕೋರ್ಕೊಳ್ತಾ ಇದ್ದೀನಿ.
ನವೀನ್ ಅಪ್ಪು ಅಂತ. ನಾನು ಬನ್ನೇರುಘಟ್ಟ ನಿವಾಸಿಯವನು. ನಾನು ಏನು ಹೇಳಲು ಬಯಸ್ತೀನಿ ಅಂದರೆ, ನಂದು competition body builder, professional body builder. ನಾನು already Mister Karnataka 7 times, Mister India 3 times title ಮಾಡಿದ್ದೀನಿ. ಆಮೇಲೆ ಮಿಸ್ಟರ್ ಬ್ಯಾಂಗ್ಳೂರ್, ಮಿಸ್ಟರ್ ದಸರಾ, ಸೌತ್ ಇಂಡಿಯಾ. ಈ ಸಲ ಥೈಲ್ಯಾಂಡಲ್ಲಿ ನನ್ನ ಕಾಂಪಿಟೇಷನ್ ಇತ್ತು, ಮಿಸ್ಟರ್ ಏಷ್ಯಾ ಮತ್ತು ಮಿಸ್ಟರ್ ವರ್ಲ್ಡ್ ಇತ್ತು. ಅದರಲ್ಲಿ ನಾನು ಗೋಲ್ಡ್ ಮೆಡಲ್ ತಂದಿದ್ದೀನಿ. 90+ ಕ್ಯಾಟಗಿರಿಲಿ ಗೋಲ್ಡ್ ಮೆಡಲ್ ತಂದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ನಮ್ಮ ಭಾರತಗೆ ಒಂದು ಹೆಮ್ಮೆಯ ಹೆಸರು ತಂದಿದ್ದೀನಿ ನನ್ನ ಕಡೆಯಿಂದ. ಅದು ನನಗೆ ತುಂಬ ಖುಷಿ ಆಗ್ತದೆ. ಆಮೇಲೆ ಇದರಲ್ಲಿ ಬರೀ ನಂದು ಒಬ್ಬಂದೇ ಇದು ಎಫೆಕ್ಟ್ ಇಲ್ಲ, ನನ್ನ ಫ್ಯಾಮಿಲಿ, ನನ್ನ ಹೆಂಡತಿ, ಆಮೇಲೆ ನನ್ನ ಫ್ರೆಂಡ್ಸು ಎಲ್ಲರದು ಸೇರಿ, ಆಮೇಲೆ ಎಲ್ಲರಿಗೂ ಧನ್ಯವಾದಗಳು ತುಂಬ. ಅನಿಲಣ್ಣ, ನಿಮಗೂ ತುಂಬ ತುಂಬ ಧನ್ಯವಾದಗಳು. ಇದೆಲ್ಲ ಮಾಡಿದ್ದಾರೆ ನನ್ನ ಫ್ರೆಂಡ್ಸು. ಒಬ್ರೊಬ್ಬರೇ ಹೆಸರು ಹೇಳ್ಕೊಬಂದರೆ ತುಂಬ ಆಗುತ್ತೆ. ಎಲ್ಲರೂ ಕಷ್ಟ ಬಿದ್ದು ಇವತ್ತು ನಾನು ಅಲ್ಲಿ ಗೆದ್ದಿರೋಕ್ಕಿಂತ ಖುಷಿ ಇಲ್ಲ ಆಗ್ತಾಯಿದೆ. ಏನಂದರೆ ಅಲ್ಲಿ ನನಗೆ ಮೆಡಲು ಇದು ನನಗೆ ನನ್ನ ಪ್ಲೇಸಲ್ಲಿ ನನಗೆ ಇಷ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ದಾರಲ್ಲ, ನನಗೆ ತುಂಬ ಖುಷಿ ಆಗ್ತಾಯಿದೆ. ಬಾಡಿ ಬಿಲ್ಡಿಂಗ್ ಅಂದರೆ ಎಲ್ಲರೂ ಏನೋ ತಿಳ್ಕೊಳ್ಳೋದು ಏನಂದರೆ, ಅವನೇನೋ ಪ್ರೋಟೀನ್ ಹಾಕೊಂಡ್ಬಿಡ್ತಾನೆ, ಅಲ್ಲೇನೋ ಹೋಗ್ಬಿಟ್ಟು ಇನ್ನೊಂದೇನೋ ಮಾಡ್ಕೊಂಬಂದ್ಬಿಡ್ತಾನೆ, ಬಾಡಿ ಬಂದ್ಬಿಡ್ತೈತೆ ಅಂತ. ಸುಳ್ಳು. ನಮ್ಮ ಕಷ್ಟ ನಮ್ಮ ಇದು ಬಂದ್ಬಿಟ್ಟು ನಮ್ಗೆ ಗೊತ್ತಿರುತ್ತೆ, ಇಲ್ಲ ನನ್ನ ಜೊತೆ ಇರೋರ್ಗೆ ಗೊತ್ತಿರುತ್ತೆ, ಇಲ್ಲ ನಮ್ಮ ನೋಡ್ಕೊಳ್ತಾ ಇರೋರ್ಗೆ ಗೊತ್ತಿರ್ತೈತೆ. ಏನಂದರೆ ಬಾಡಿ ಬಿಲ್ಡಿಂಗಲ್ಲಿ ನಮ್ಮದು ಫುಡ್ಡು ಬಂದ್ಬಿಟ್ಟು ಡೈಲಿ 1.5 kg chicken, 30-40 ಮೊಟ್ಟೆ ಇರುತ್ತೆ, ಡೈಲಿ 40 to 50 gram proteins ಇರುತ್ತೆ. ಅದೆಲ್ಲ ನಾವು ಇಂಟೇಕ್ ಮಾಡಬೇಕು. ಒಂದು ಫಂಕ್ಷನ್ಗೆ ಹೋಗೋಕ್ಕಾಗಲ್ಲ, ಒಂದು ಕಡೆ ಎಲ್ಲೋ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಮಗು ಥರ ನಾವು ನಮ್ಮ ಬಾಡಿ ನೋಡ್ಕೋಬೇಕು. ಅಷ್ಟು ಡೆಡಿಕೇಶನಲ್ಲಿ ಇರ್ತೀವಿ. ಆ ಡೆಡಿಕೇಶನ್ನೇ ಇವತ್ತು ನನಗೆ ಈ ಮಟ್ಟಕ್ಕೆ ಕರ್ಕೊಬಂದಿರೋದು.
ಅದಕ್ಕಾಗಿ ನಾನು ಎಲ್ಲರ ಹತ್ರನೂ ಕೇಳ್ಕೊಳ್ಳೋದು ಏನಂದರೆ, ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ಸ್ಗೂ ಬೆಲೆ ಕೊಡಿ. ಅವ್ರು ಏನೋ ಒಂದು ಅಚೀವ್ಮೆಂಟ್ ಮಾಡಿರ್ತಾರೆ, ಅದಕ್ಕೆ ನಾವು ಬೆಲೆ ಕೊಡಬೇಕು. ಅಚೀವ್ಮೆಂಟ್ ಮಾಡಿರೋರಿಗೆ ಬೆಲೆ ಕೊಡಬೇಕು. ಯಾರನ್ನೂ ಕೀಳಾಯಿಸ್ಬೇಡಿ, ಎಲ್ಲರಿಗೂ ಬೆಲೆ ಕೊಡಿ. ಯಾರೇ ಸ್ಪೋರ್ಟ್ಸ್ ಮ್ಯಾನ್ ಅವ್ನು ಏನೇ ಮಾಡಿರಲಿ, ದೊಡ್ಡ ಮಟ್ಟಕ್ಕೆ ಅಚೀವ್ಮೆಂಟ್ ಮಾಡಿದರೆ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡೋಣ. ಇಲ್ಲಾಂದರೆ ಅದ್ರ ಬಗ್ಗೆ ತಪ್ಪಾಗಿ ಮಾತಾಡೋದು, ಹೊರಗಡೆ ಹೋಗೋ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದರೆ ತಪ್ಪಾಗಿ ಮಾತಾಡೋದು ಬೇಡ. ಅದು ಎಲ್ಲರಿಗೂ ನನ್ನ ಮನವಿ ಅದು. Thank you.
ಯಾವೆಲ್ಲ ದೇಶಗಳು ಭಾಗಿಯಾಗಿದ್ದವು ಸರ್?
ಹಾಂ, ಇಲ್ಲಿ ಮಿಸ್ಟರ್ ಏಷ್ಯಾದಲ್ಲಿ ಬಂದ್ಬಿಟ್ಟು ಥೈಲ್ಯಾಂಡು, ಮಲೇಷ್ಯಾ, ಭಾರತ, ಆಮೇಲೆ ಪಾಕಿಸ್ತಾನ ಆಗಿತ್ತು.
ಯಾವೆಲ್ಲ ದೇಶಗಳು ಭಾಗಿಯಾಗಿದ್ವು?
ಆಮೇಲೆ ಮಿಸ್ಟರ್ ವರ್ಲ್ಡಲ್ಲಿ ಬಂದು total 20 country, Russia, South Africa, ಆಮೇಲೆ ಇಂಡಿಯಾ, ಪಾಕಿಸ್ತಾನ್, ಮಲೇಷ್ಯಾ, ಥೈಲ್ಯಾಂಡ್, ಇನ್ನು ಇಟಲಿ, ಆಮೇಲೆ ಫಿಲಿಪೀನ್ಸ್, ಇನ್ನು ಬೇರೆ ಬೇರೆ ಕಂಟ್ರಿಗಳು ಆ್ಯಡ್ ಆಗಿತ್ತು. ತುಂಬ ಚೆನ್ನಾಗಿತ್ತು ಆ ಕಾಂಪಿಟೇಷನ್. ನಾವು ಏನು ಮಾಡಿದ್ವೋ ತುಂಬ ಚೆನ್ನಾಗಿತ್ತು.
ಭಾರತ ದೇಶದಿಂದ ಎಷ್ಟು ಜನ ಸ್ಪರ್ಧೆ ಮಾಡಿದ್ರು?
ಭಾರತ,
ಹಾಂ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ನಮ್ಮ ಭಾರತ ದೇಶದಿಂದ, ನಮ್ಮ ಕರ್ನಾಟಕ, ಫಸ್ಟು ನಮ್ಮ ಕರ್ನಾಟಕದಿಂದ ಮೂರು ಜನ ಅಟೆಂಡ್ ಮಾಡಿದ್ರಿ ಬಾಡಿ ಬಿಲ್ಡಿಂಗ್ ಅಂತ. ಅಲ್ಲಿ ಬರೀ ಬಾಡಿ ಬಿಲ್ಡಿಂಗ್ ಇಲ್ದಿರ ಹ್ಯಾಂಡಿಕ್ಯಾಪು, ಆಮೇಲೆ ರೆಸ್ಲಿಂಗು, ಆಮೇಲೆ ವೆಯ್ಟ್ ಲಿಫ್ಟಿಂಗು ಎಲ್ಲ ಥರ ಕಾಂಪಿಟೇಷನ್ ಮಾಡಿದರು. ಅದರಲ್ಲಿ ಬಾಡಿ ಬಿಲ್ಡಿಂಗ್ ಅಂತ ಮೂರು ಜನ ನಾವು ಮಾಡಿದ್ರಿ. ಬೇರೆ ಸ್ಟೇಟಿಂದ ಪಂಜಾಬಿಂದ ಬಂದಿದ್ದರು, ತಮಿಳ್ನಾಡಿಂದ ಬಂದಿದ್ದರು. ಅವ್ರವ್ರ ಕ್ಯಾಟಗಿರಿಲಿ ಅವ್ರವ್ರಿಗೆ ಪ್ಲೇಸ್ಮೆಂಟ್ ಆಗಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ನಮ್ಮ ಕರ್ನಾಟಕದಿಂದ, ನಮ್ಮ ಇಂಡಿಯಾಯಿಂದ ನಾನು 90+ ಕ್ಯಾಟಗಿರಿಲಿ ಗೋಲ್ಡ್ ಮೆಡಲ್ ಮಾಡಿದ್ದೀನಿ.
ಅಲ್ಲಿ ಏನೇನು?
ಸ್ಪೋರ್ಟ್ಸ್ ಬಂದ್ಬಿಟ್ಟು body building, classic physique, men physique, denim model, ಆಮೇಲೆ ಆರ್ಮ್ ರೆಸ್ಲಿಂಗು, ವೆಯ್ಟ್ ಲಿಫ್ಟಿಂಗು, ಆಮೇಲೆ ಸ್ಕ್ವಾಟ್ ಲಿಫ್ಟಿಂಗು, ಈ ಥರ ಆ ಥರ ವಿಧ ವಿಧ ಒಂಥರ ಕಾಂಪಿಟೇಷನ್ಗಳಿತ್ತು. ಅದರಲ್ಲಿ ಎಲ್ಲರೂ ಒಂದೊಂದು ಒಂದೊಂದು ದೇಶದಲ್ಲಿ ಒಬ್ರೊಬ್ರು ಒಂದೊಂದು ಟ್ರೋಫಿ ಮಾಡ್ಕೊಂಡು ಹೋದರು. ಆದರೆ ಎಲ್ಲರೂ ಖುಷಿ ಖುಷಿಯಾಗಿ ಹೋಗಿದ್ದಾರೆ. ಕಾಂಪಿಟೇಷನು ಚೆನ್ನಾಗಿ ನಡೀತು ಅಲ್ಲಿ, ಚೆನ್ನಾಗಿ ರೆಪ್ರೆಸೆಂಟ್ ಮಾಡಿದ್ದಾರೆ ಕಾಂಪಿಟೇಷನು.
ಪ್ರತಿನಿತ್ಯ ಕಸರತ್ತು ಯಾವ ರೀತಿ ಮಾಡ್ತೀರಿ ನೀವು?
ಪ್ರತಿನಿತ್ಯ ಕಸರತ್ತು ನಂದು ಡೈಲಿ ಬೆಳಗ್ಗೆ ಎದ್ದು ಕಂಪಲ್ಸರಿ ಏನಂದರೆ ನಮ್ಮದು ಮೇನು ಡಯಟು. ಬೆಳಗ್ಗೆ ಎದ್ದ ತಕ್ಷಣ ನಾವು ಪ್ರೋಟೀನ್ ಇಂಟೇಕ್ ಮಾಡಬೇಕು. ಪ್ರೋಟೀನ್ ಇಂಟೇಕ್ ಅಂದರೆ ಮೊಟ್ಟೆ, ಚಿಕನ್ನು ಡೈಲಿ ಬೆಳಗ್ಗೆ ಎದ್ದು 7 ಗಂಟೆಗೆ ಅದನ್ನು ನಾವು ಇಂಟೇಕ್ ಮಾಡಬೇಕು. ಆಮೇಲೆ ಬೆಳಗ್ಗೆ ಒಂದು 2ರಿಂದ 2.5 ಅವರು ಕಸರತ್ತು ಮಾಡಬೇಕು. ಆಮೇಲೆ ಸಂಜೆ ಒಂದು 2.5 ಅವರು ಕಸರತ್ತು ಮಾಡಬೇಕು. ಎಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲೂ ಬರೋಕ್ಕಾಗಲ್ಲ. ಒಂದು ಫಂಕ್ಷನ್ಸು, ಫ್ರೆಂಡ್ಸು ಫಂಕ್ಷನ್ಸ್ ಎಲ್ಲೂ ಅಟೆಂಡ್ ಮಾಡೋಕ್ಕಾಗಲ್ಲ. ಈ ಫೀಲ್ಡ್ ಏನಂದರೆ ಕಾಸ್ಟ್ಲಿ ದುನಿಯಾ. ಈ ಫೀಲ್ಡಲ್ಲಿ ಸ್ಪೋರ್ಟ್ಸಲ್ಲಿ ಈ ಫೀಲ್ಡ್ ಬಂದು ತುಂಬ ಕಾಸ್ಟ್ಲಿ ದುನಿಯಾ. ದುಡ್ಡಿದ್ದವ್ರು ಮಾತ್ರ ಮಾಡ್ಬೋದು, ದುಡ್ಡಿಲ್ದವರು ಮಾಡ್ತಾರೆ, ಆದರೆ ಅಚೀವ್ಮೆಂಟು ಮಾಡೋಕ್ಕಾಗಲ್ಲ. ಏನಕ್ಕೆ ಮಾಡೋಕ್ಕಾಗಲ್ಲ ಅಂದರೆ ಅವ್ರಿಗೆ ಆ ದುಡ್ಡು ಸಾಲ್ದಿರ ಸ್ಟಾಪ್ ಮಾಡ್ತಾರೆ. ಅಂಥವ್ರಿಗೆ ಯಾರ ಕೈಲಾಗುತ್ತೋ ಅವರು ಸಹಾಯ ಮಾಡೋಕ್ಕೆ ಟ್ರೈ ಮಾಡಿ. ತುಂಬ ಜನ ನಂತರ ಅಚೀವ್ಮೆಂಟ್ ಮಾಡಿದ್ದಾರೆ. ವರ್ಷ ವರ್ಷ ಒಬ್ರೊಬ್ರು ಹೋಗ್ಬಿಟ್ಟು ಬಂದಾಗ ಅಚೀವ್ಮೆಂಟ್ ಮಾಡಿರ್ತಾರೆ. ಈ ಸಲ ನನಗೇನಂದ್ರೆ ನನ್ನ ಫ್ರೆಂಡ್ಸು ಅನಿಲ್ ಅಣ್ಣ ಆಗಿ ಈ ಥರ ಪ್ರೆಸ್ಸು ಮೀಡಿಯಾದವ್ರನ್ನೆಲ್ಲ ಕರೆಸಿ ಮಾಡ್ತಾ ಇದ್ದಾರೆ. ಇದು ತುಂಬ ಜನ ಗೊತ್ತಾಗಲಿ, ಯಾರು ನೆಕ್ಸ್ಟ್ ವರ್ಷ ಇಲ್ಲ ಬೇರೆ ವರ್ಷ ಹೋಗೋರ್ಗು ಇಲ್ಲ ಏನೇ ಅಚೀವ್ಮೆಂಟ್ ಮಾಡೋರು, ಯಾರ ಕೈಲಿ ಕೆಪಾಸಿಟಿ ಇದೆಯೋ ಅವ್ರು ಬಂದು ಅವ್ರಿಗೆ ಸಪೋರ್ಟ್ ಮಾಡಿ, ಈ ಥರ ಅವ್ರು ಏನು ಸಾಧನೆ ಮಾಡಿದ್ದಾರೋ ಅದನ್ನು ತೋರ್ಸೋಕ್ಕೆ ಪ್ರಯತ್ನ ಮಾಡಿ.
ರೆಸ್ಪಾನ್ಸ್ ಎಲ್ಲ ಹೇಗಿದೆ ಸರ್ ಫ್ಯಾಮಿಲಿಯಲ್ಲಿ?
ಫ್ಯಾಮಿಲಿ ನೆನ್ನೆ ನೈಟೇ ನಾನು 11, 1 ಗಂಟೆಗೆ ಬಂದೆ ಫ್ಲೈಟಲ್ಲಿ. ಅಲ್ಲೇ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಅಲ್ಲೇ ಏರ್ಪೋರ್ಟ್ ಹತ್ರ ಬಂದು ಅಲ್ಲೇ ವಿಶ್ ಮಾಡಿ, ನೈಟ್ ಮನೆಯಲ್ಲೆಲ್ಲ ಚಿಕ್ಕದಾಗಿ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಅದು ಮುಗಿಸಿ ಬೆಳಗ್ಗೆಯಿಂದ ಎಲ್ಲೂ ಹೋಗ್ದಿರ ಬಂದಿರೋದೇ ಇಲ್ಲಿ. ಯಾಕೆಂದರೆ ಟಯರ್ಡ್ನೆಸ್ ಇತ್ತು. ಯಾಕಂದರೆ ನಾವು 3 ಡೇಸು ಲಾಸ್ಟ್ ಕಾಂಪಿಟೇಷನ್ 3 ಡೇಸ್ ಇದ್ದಾಗ ವಾಟ್ರು ಒಂದು ಕಂಪ್ಲೀಟ್ ಸ್ಟಾಪ್ ಮಾಡಿರ್ತೀವಿ, 2 ಡೇಸ್ ಕಂಪ್ಲೀಟು ಸ್ಟಾಪ್ ಮಾಡಿರ್ತೀವಿ. ಈ 3 ಡೇಸ್ ಬಂದ್ಬಿಟ್ಟು ನನಗೆ ಕಾಂಪಿಟೇಷನ್ ಮಿಸ್ಟರ್ ವರ್ಲ್ಡ್ ಮಿಸ್ಟರ್ Asia ಇತ್ತು. ಅದಕ್ಕೋಸ್ಕರ 3 ಡೇಸು ಕಂಪ್ಲೀಟ್ ವಾಟ್ರ್ ಸ್ಟಾಪ್ ಮಾಡಿರ್ತೀವಿ. ತುಂಬ ಸ್ಟ್ರೈನ್ ಇರುತ್ತೆ. ಅದಾದ ತಕ್ಷಣ ನಾವು ಮಿನಿಮಮ್ 8ರಿಂದ 10 ಲೀಟ್ರು ನೀರು ಬಾಡಿಗೆ ಇಂಟ್ಯಾಕ್.